ನಮಸ್ಕಾರ, TV24 ಪ್ಲಸ್ಗೆ ಸ್ವಾಗತ. ಗೋವುಗಳನ್ನ ರಕ್ಷಣೆ ಮಾಡಲು ಹೋಗಿದ್ದ ಶ್ರೀರಾಮ ಸೇನೆ ಕಾರ್ಯಕರ್ತನನ್ನ ಗಿಡಕ್ಕೆ ಕಟ್ಟಿ ಹೊಡೆದಂತಹ ಘಟನೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ನಡೆದಿದೆ. ಕಸಾಯಿ ಖಾನೆಗೆ ಗೋವು ತೆಗೆದುಕೊಂಡು ಹೊರಟಿದ್ದ ದುರುಳನನ್ನ ಪ್ರಶ್ನೆ ಮಾಡಿದ ಗೋರಕ್ಷಕರ ಮೇಲೆ ಮನಸೋ ಇಚ್ಛೆ ಹಲ್ಲೆ ನಡೆಸಿದ ಆರೋಪ ಕೇಳಿಬಂದಿದೆ. ಶ್ರೀರಾಮ ಸೇನೆಯ 7ಕ್ಕೂ ಹೆಚ್ಚು ಯುವಕರ ಮೇಲೆ ಹಲ್ಲೆಯಾಗಿದ್ದು, ಹಲ್ಲೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗಿದೆ. ಆಕಳುಗಳನ್ನ ಎಲ್ಲಿ ತೆಗೆದುಕೊಂಡು ಹೊರಟಿದ್ದೀರಿ ಎಂದು ಪ್ರಶ್ನೆ ಮಾಡಿದ್ದ ಕಾರ್ಯಕರ್ತರನ್ನ ಗಿಡಕ್ಕೆ ಕಟ್ಟಿ ಹೊಡೆಯಲಾಗಿದೆ. ಪೊಲೀಸರಿಗೆ ದೂರು ಕೊಡಲು ಹೋದ್ರೆ ರೇಪ್ ಮಾಡಿದ್ದೀರಿ ಎಂದು ಕೆಲವರು ಧಮಕಿ ಹಾಕಿದ್ದಾರೆ. ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ವಿಠ್ಠಲ್ ಗಿಡ್ಡಿ ಆರೋಪಿಸಿದ್ದಾರೆ. ಹಿಂದೂ ಕಾರ್ಯಕರ್ತರನ್ನ ಹೊಡೆಯುತ್ತೇವೆ ಎಂದು ಧಮಕಿ ನೀಡಿದ್ದಾರೆ ಎಂದು ಗಡ್ಡಿ ಆರೋಪಿಸಿದ್ದು, siddharamaiyya ಸರ್ಕಾರ ಖಾನ್ ಸರ್ಕಾರ ಎಂದು ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ವಿಠ್ಠಲ್ ಗಡ್ಡಿ ಆಕ್ರೋಶ ಹೊರಹಾಕಿದ್ದಾರೆ. ಕಾನೂನು ರೀತಿಯಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು. ಕಾನೂನು ಕ್ರಮ ಸರಿಯಾಗಿ ಕೈಗೊಳ್ಳದಿದ್ದರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಎಂದು ಜಿಲ್ಲಾಧ್ಯಕ್ಷ ವಿಠ್ಠಲ್ ಗಡ್ಡಿ ಎಚ್ಚರಿಕೆ ನೀಡಿದ್ದಾರೆ.
ಏ ಬ್ರಾಹ್ಮಣ, ಏ ಮಾಮಾರಣ್ಣ, ಬಡ್ದಾರ ಪಾಪಿ. ಹಂಗಿಲ್ಲ ಭಯ, ಪೊಲೀಸರು ಬರೋದಕ್ಕೆ ಗಪ್ಪ ಇವ್ರು. ಹಾ. ತನುನಂದ್ ತನುನಂದ್.
ತುರ್ತು ಓಡಾಕಿ ಹಟ್ಟಿರ ಬಿಟ್ಟಿರ ಯಾವಾಗ ಹಡ್ಸು ಓಡಿ ಅಂತ ಹೇಳಾಕಿ. ಏ ಅತ್ತವ ಗಪ್ಪುನವ ನೀನ ಅವನ ಯಾಕೆ ಬಿಡತ್ತಾರ ಇವ? ಅವನ ಯಾಕೆ ಬಿಡತ್ತ ಇವ? ಏ ಏನ್ ಮಾಡಿಲ್ರು? ಏ ಪಾಪ ಅಣ್ಣ ಎತ್ತಾಗಿಲ್ಲ ಪಾಪ, ಅಣ್ಣ ಎತ್ತಾಗಿಲ್ಲ, ಅಣ್ಣ ಎತ್ತಾಗಿಲ್ಲ ಪಾಪ. ಇಲ್ಲ ಪಾಪ ಬದ್ಲಾಗಿದವ್ರು ತಪ್ಪಿಸ್ಬಿಟ್ ಮಾಡಿಲ್ಲ ಪಾಪದ. ಓಡಿ ತಪ್ಪಿದ, ಓಡಿ ಓಡಿ ತಪ್ಪದ. ಅವ ಓಡಿ ಹೋಗ್ತಿರ್ಕಿಲ್ಲ ಅಂದ್ರೆ ಹಾ, ಒಟ್ಟ ಬರಂಗಿಲ್ಲ ಅವ. ಅಯ್ಯೋ ಪಾಪ, ಹಂಗಿಲ್ಲ ಅಲ್ಪ ಬಡಿಯೋದ್ರ ಒಂದ್ ರೂಲ್ಸ್ ಇಲ್ಲ ಪಾಪ. ಅವ್ರದ್ದು ಜೀವ ಹೆಂಡತಿ ಮಕ್ಕಳ ಇರ್ತಾವಲ್ಲ ತುರ್ದು ಪಾಪ. ಒಂದ್ ತಪ್ಪು ಮಾಡಿದಾರ ಒಂದ್ ರೂಪಾಯಿ ಸಿಕ್ಕ ಒಂದು ತಪ್ಪಿಲ್ಲ ಬಡ್ದಿರ್ತ ಒಂದ್ ಸಾಕ.
ಜೈ ಶ್ರೀರಾಮ್, ನಮಸ್ಕಾರ. ನಾನು ವಿಠಲ್ ಗಡ್ಡಿ ಅಂತ ಶ್ರೀರಾಮ ಸೇನೆ ಜಿಲ್ಲಾ ಅಧ್ಯಕ್ಷರು, ಬೆಳಗಾವಿ. ನಿನ್ನೆ ಹುಕ್ಕೇರಿ ತಾಲೂಕ್ ಇಂಗಳಿ ಗ್ರಾಮದಲ್ಲಿ ಸರಿಸುಮಾರು 1 ಗಂಟೆ ಆಕಳ ಗಾಡಿಯನ್ನು ಏನ ಕತ್ತಲಕಾನಿ ಬೇಪಾರಿಗಳು ಒಯ್ತಾ ಇದ್ರು. ಅಲ್ಲಿ ನಮ್ಮ ಶ್ರೀರಾಮ ಸೇನೆ ಕಾರ್ಯಕರ್ತರ ಇಂಗಳಗಿ ಗ್ರಾಮಗ ಸರಿಯಾಗಿ 1 ಗಂಟೆಗೆ ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ಹಿಂದೂ ಕಾರ್ಯಕರ್ತರ ಆಕಳ ಗಾಡಿ ನಾವು ಮೊನ್ನೆ ಹಿಡಿದು ಗೋಶಾಲೆ ಕಳಿಸಿದ್ವು, ಆ ಗೋಶಾಲೆಯಿಂದ ನೀವು ಗಾಡಿ ಯಾಕೆ ತಗೊಂಡು ಹೊಂಟಿದಿರಿ, ಆಕಳನ್ನ ಎಲ್ಲಿ ಒಯ್ತೀರಿ ಅಂತ ಒಂದು ಪ್ರಶ್ನೆ ಮಾಡಿದ್ದಾರೆ ಇಂಗಳಗಿ ಗ್ರಾಮದಲ್ಲಿ. ಇಂಗಳಗಿ ಗ್ರಾಮದಲ್ಲಿ ಬರೀ ಒಂದು ಪ್ರಶ್ನೆ ಮಾಡಿ ಹಿಂದೂ ಕಾರ್ಯಕರ್ತರನ್ನ ಆಕಳ ನೀವು ಎಲ್ಲಿ ಒಯ್ಯತ್ತೀರಂತ ಒಂದು ಸಣ್ಣ ಪ್ರಶ್ನೆ ಮಾಡಿದ್ದಕ್ಕ ಹಿಂದೂ ಕಾರ್ಯಕರ್ತರನ್ನ ಅಮಾನವೀಯವಾಗಿ ಅಹಿತ ಘಟನೆಯಾಗಿ ಅವ್ರನ್ನ ಗಿಡಕ್ಕೆ ಕಟ್ಟಿ ಚಿತ್ರಹಿಂಸೆ ಮಾಡಿ ನೀರು ಕುಡಿಸಿ ಬರ್ತಾರೆ. ನಮ್ಮ ರಾಜ್ಯ ಸರ್ಕಾರದಾಗ, ನಮ್ಮ ಕರ್ನಾಟಕ ರಾಜ್ಯದಾಗ ಗೋ ಹತ್ಯೆ ಕಾಯ್ದೆ ನಿಷೇಧ ಅಂತ ಐತಿ. ಅದಿದ್ರೂ ಇನ್ನೂವರೆಗೂ ಯಾವುದೇ ಸರ್ಕಾರ ಆಗಲಿ ಯಾರೇ ಆಗಲಿ ಅದ್ರ ಬಗ್ಗೆ ಗಮನ ಕೊಡತಿಲ್ಲ. ಹಂಗ ನಮ್ಮ ಶ್ರೀರಾಮ್ ಸೇನೆ ಕಾರ್ಯಕರ್ತರು ಏನದಾರು, ಇವರಿಗೆ ನಿನ್ನೆ ಹೋಗಿ ಒಂದು ಆಕಳನ್ನ ನಮ್ಮ ಗೋಮಾತೆಯನ್ನ ರಕ್ಷಣೆ ಮಾಡುವ ಸಂಬಂಧ ಇವ್ರ ಕಾರ್ಯ ತಮ್ಮ ಹಿಂದೂ ಸಂಘಟನೆ ಕಾರ್ಯಕರ್ತದಲ್ಲಿ ಕೆಲಸ ಮಾಡುವಲ್ಲಿ ಇವ್ರು ಬರೀ ತಮ್ಮ ಕರ್ತವ್ಯ ನಿಭಾಯಿಸಕ್ ಹೋದಾಗ ಇವ್ರಿಗೆ ಈ ರೀತಿ ಅಹಿತಕರವಾದ ಘಟನೆಯನ್ನ ಮಾಡಿ ಹಲ್ಲೆ ಮಾಡಿ ಮತ್ತೆ ಅದೇ ಸಂಜೆ 6 ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸ್ ಸ್ಟೇಷನ್ದಲ್ಲಿ ಆ ಊರಿನ ಗ್ರಾಮಸ್ಥರು ಮುಸಲ್ಮಾನರು ಬಂದು ಹೆಣ್ಣು ಮಕ್ಕಳ ಮೇಲೆ ನಾವು ರೇಪ್ ಮಾಡಿದ್ರಿ, ಅತ್ಯಾಚಾರ ಮಾಡಿದ್ರಿ ಅಂತೇಳಿ ಏನ್ ಹಿಂದೂ ಕಾರ್ಯಕರ್ತರದವ್ರು ಅಮಾಯಕ ಹಿಂದೂ ಕಾರ್ಯಕರ್ತರ ಮೇಲೆ ಧಮಕಿ ಹಾಕ್ತಾರ. ಮತ್ತ ಅದ ಊರ್ನಾರ ಬಾಜುಕಿನ ಅಕ್ಕಪಕ್ಕದ ಹಳ್ಳಿನಾರ ಏನದಾರು ಆ ಹಿಂದೂ ಸಂಘಟನೆದಾರ ಬಂದ್ರ ಅವ್ರಿಗೆ ಹೇಳ್ತಾರು ಹೊಡಿತವು ಬಡಿತವು ಅಂತ ಕಟ್ಟಿ ಅವ್ರನ್ನ ಆಜುಬಾಜು ಸಂಘಟನೆದಾರನ್ನ ಕಳಿಸ್ತಾರೆ ಇವ್ರು. ಇದೇ ರೀತಿ ರಾಜ್ಯದಾಗ ಕಾನೂನು ಸುವ್ಯವಸ್ಥೆ ಅನ್ನೋದು ಕ್ರಮ ಏನೂ ಇಲ್ಲ. ಏನ್ ನಮ್ಮ ಮುಖ್ಯಮಂತ್ರಿ siddharamaiyya ಅದಾರಲ್ಲ, ಇವ್ರು ಖಾನ್ ಸರ್ಕಾರ ಅಂತ ನಾವು ಹೇಳಕ್ ಇಚ್ಛೆ ಪಡಿಸ್ತೇವೆ. ಇವರು ಈದ್ ಮಿಲಾದ್ ಮೊಹರಂ ಇದಕ್ಕೆ ರಜೆ ಘೋಷಣೆ ಮಾಡ್ತಾರು. ಹಿಂದೂಗಳ ಮತ ಇವ್ರಿಗೆ ಬೇಕೈತೋ ಬ್ಯಾಡ ಐತೋ, ಇವ್ರು ಹಿಂದೂ ಅದಾರಿಲ್ಲೋ, siddharamaiyya ಅವ್ರು ಹಿಂದೂ ಅದಾರಿಲ್ಲೋ ಅನ್ನೋದು ನಮಗೆ ಡೌಟ್ ಐತಿ. ನಾವು ಹಿಂದೂ ಕಾರ್ಯಕರ್ತರ ರಕ್ಷಣೆ ಕೊಡತ್ತಿಲ್ಲ ಅಂದ್ರ ನೀವು ಕೇವಲ ಬರೀ ಸಾವಿರ ಓಟ್ ಅಷ್ಟ ತಗೊಂಡ ಕಾಶಿ ಅಲ್ಲಿ ನಮಗ ಸರ್ಕಾರ ಆಗಿಲ್ಲ, ನಿಮ್ಮದ ಹಿಂದೂಗಳ ಓಟು ಐತೆ, ನೀವು ಅದನ್ನ ವಿಚಾರ ಮಾಡ್ಬೇಕ. ಹಿಂದೂ ಕಾರ್ಯಕರ್ತರಿಗೆ ರಕ್ಷಣೆ ಇಲ್ಲ ಅಂದ್ರ ನಿಮ್ಮ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಐತಿ. ನೀವು ಏನ್ರ ಇದಕ್ಕೆ ಕಾನೂನು ಕ್ರಮ ಸರಿಯಾಗಿ ಕೈಗೊಳ್ಳೇ ಇಲ್ಲ ಅಂದ್ರ ನಾವು ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಮಾಡ್ತಾ ಇದ್ದೇವೆ. ಇದು ಏನಾದರೂ ತನಿಖೆ ಮಾಡಿ ಅವ್ರಿಗೆ ಯಾರು ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದಾರೋ ಅವ್ರಿಗೆ ಕಠಿಣ ಕ್ರಮ ಆಗಿ ಕಾನೂನು ರೀತಿಯಲ್ಲಿ ಅವ್ರಿಗೆ ಏನು ಸಜಾ ಆಗಬೇಕಂತ ನಾವು ವಿನಂತಿ ಮಾಡ್ತೇವೆ. ಅದೇನ್ರ ಆಗದೆ ಹೋದ ಕಾರಣದಲ್ಲಿ ರಾಜ್ಯಾದ್ಯಂತ ಹಾಗೂ ನಾಳೆ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆ ಕೊಡ್ತೇವೆ. ಜೈ ಶ್ರೀರಾಮ್.